ಪಕ್ಕಾ 7th Heaven ಗುರು ವಾಲ್ಪರಾಯಿ. ನಿಜವಾಗ್ಲೂ ನಾನು ಹಿಂಗೆ ಇರುತ್ತೆ ಅಂದ್ಕೊಂಡೇ ಇರಲಿಲ್ಲ. ಯಪ್ಪ ಏನಿದೆ ಗುರು. ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ ಅಂತ, ಕೇರಳ ಅಲ್ಲಿಗೆ ಎಂಡಾಯ್ತು ಅನಿಸ್ತೈತೆ. ಸೊ ಇದನ್ನ ಇಲ್ಲಿ ಕೊಡಬೇಕು. ಹಾಂ, ಇಲ್ಲ ವಾಲ್ಪರೈ ಮುಂದೆ ನೋಡ್ರಿ ಹೆಂಗಿದೆ ಬ್ಯೂಟಿ. 7th Heaven ಅಂತ ಏನಕ್ಕಂತಾರೆ ವಾಲ್ಪರೈಗೆ ಅಂದರೆ, ಇಲ್ಲಿ ಬಂದು ನೋಡಿ ಕಳ್ಳು ಹೋಗ್ತೀರಾ ನಿಜವಾಗ್ಲೂ. ನಾನು ಯಾವ್ದಾದ್ರು ಬೇರೆ ಲೋಕಕ್ಕೆ ಬಂದ್ಬಿಟ್ನಾ ಅಂತ ಅನ್ನಿಸ್ತಾ ಇದೆ ಈ ರೂಟಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ. ನಿಜವಾಗ್ಲೂ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾವ್ರೆ ಬ್ರೋ. ತಿಂಡಿ ಮುಗಿಸ್ಕೊಂಡು ಇವಾಗ ಸೊ ಈ ಕಡೆ ರೈಸ್ ಸಿಗೋದು ಸ್ವಲ್ಪ ಕಮ್ಮಿನೇ. ಪರೋಟಾನು ಚಿಕನ್ ತೊಗೊಂಡಿದ್ದೆ, ಚೆನ್ನಾಗಿತ್ತು, ಪರವಾಗಿಲ್ಲ ಟೇಸ್ಟು. ಸೊ ಇವಾಗ ಇನ್ನೊಂದು 19 ಕಿಲೋಮೀಟ್ರ್ ಇದೆ ನಮ್ಮ ಡೆಸ್ಟಿನೇಷನ್ನು. ಇನ್ನು 1.7 ಕಿಲೋಮೀಟ್ರಲ್ಲಿ ಡಿವಿಷನ್ ಇದೆ. ಸ್ನೇಹಿತರೆ, ಟೈಮ್ ಆಲೇ ಇಲ್ಲಿ 9:46 ಆಗ್ಬಿಟ್ಟೈತೆ. ಓಹ್, ಒಳ್ಳೆ ವ್ಯೂ ಓಪನ್ ಆಯ್ತು ಗುರು ಇವಾಗ. ಏನು ಹೇಳಿ ಕ್ರೇಜಿ ಅಲ್ಲ. ಓ, ಇವಾಗ ಟೀ ಎಸ್ಟೇಟ್ಗಳೆಲ್ಲ ಕಾಣಿಸ್ತಾ ಇದ್ದಾವೆ ನೋಡಿ ಅಲ್ಲೆಲ್ಲ. ಏನು ಹೇಳಿ ಸ್ನೇಹಿತರೆ, ಟೀ ಎಸ್ಟೇಟ್ಗಳು ಸ್ಟಾರ್ಟ್ ಇಲ್ಲಿಂದ. KL ನಮ್ಮ ಕರ್ನಾಟಕ ಗಾಡಿಗಳು ಒಂದು ಕಾಣಿಸ್ತಾ ಇಲ್ಲ ಈ ಕಡೆ ಯಾಕೋ. ಸೊ ನಿನ್ನೆ ಅದಿರಿಪಿಲ್ಲಿಗೆ ಬಂದಿದ್ರು ಎಲ್ಲ ಒಂದಿಬ್ಬರು ಮೂವರು, ಬಟ್ ಮಾತಾಡಿಸ್ತಾ ಇಲ್ಲ. ನನ್ನ ಕ್ಯಾಮ್ರಾಗೆ 500 ರೂಪಾಯಿ ಕೇಳ್ಬಿಟ್ರಲ್ಲ ಗುರು, ಅದೇ ನನಗೆ ಬೇಜಾರಾಗಿದ್ದು. ವೀಡಿಯೋ ಮಾಡೋದಕ್ಕೆ 500 ರೂಪಾಯಿ ಅಂದರೆ ಏನು ಹೇಳಿ. ಫಾಲ್ಸ್ಗೆ 60 ರೂಪಾಯಿ ಎಂಟ್ರಿ, ವೀಡಿಯೋ ಮಾಡೋದಕ್ಕೆ 500 ರೂಪಾಯಿ ಅಂತ. ವಾಹ್ ನೋಡ್ರಿ ಗುರು, ಟೀ ಎಸ್ಟೇಟ್ಗಳು ಸ್ಟಾರ್ಟು. ಏನು ಹೇಳಿ ಕ್ರೇಜಿ ಅಲ್ಲ. ವಾಹ್, ರೈಟ್ ಸೈಡ್ ವ್ಯೂ ನೋಡಿ ಹೆಂಗಿದೆ ಇಲ್ಲಿ ಟೀ ಎಸ್ಟೇಟು, ಗೂಸ್ ಬಂಪ್ಸು. ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ ಅಂತ, ಕೇರಳ ಅಲ್ಲಿಗೆ ಎಂಡಾಯ್ತು ಅನಿಸ್ತೈತೆ. ಏನು ಹೇಳಿ ಟೀ ಎಸ್ಟೇಟ್ ಮಧ್ಯ ರೈಡ್ ಮಾಡೋದು. ವಾಹ್, ಅಲ್ಲಿ ನೋಡಿ ಕ್ರೇಜಿ ಅಲ್ಲ. ಅಲ್ಲಂತೂ full fog. So check post ಇಲ್ಲನ.
ಸೊ ಇದನ್ನ ಇಲ್ಲಿ ಕೊಡಬೇಕು. ಹಾಂ, ಇಲ್ಲ ವಾಲ್ಪರೈ. ಏನಿದೆ ಗುರು ಇದು, ಕ್ರೇಜಿ. ವಾಹ್, ಸೂಪರ್ ಗುರು. ಏನು ಕಾಣ್ತಾ ಇದೆ ಸ್ವರ್ಗ. ಇಲ್ಲೊಂದು ಯಾವುದೋ ಟೆಂಪಲ್ ಇದೆ ನೋಡಿ, ಅಲ್ಲೆಲ್ಲ ಹೆಂಗೆ ಫುಲ್ಲು ಮೋಡ ತುಂಬ್ಕೊಂಬಿಟ್ಟಿದೆ. ವಾಹ್, ಅಲ್ಲೊಂಥರ ಸ್ವರ್ಗ ಆದರೆ ಇಲ್ಲೊಂಥರ ಸ್ವರ್ಗ. ಅದಕ್ಕೆ ಹೇಳಿರೋದು ವಾಲ್ಪರೈನ 7th Heaven ಅಂತ. ಸೂಪರ್ ಗುರು, ಅದು ತುಂಬ ಇಷ್ಟ ಆಯ್ತು. ಅಲ್ಲಿ ಫಾಗು ನೋಡಿ ಹೆಂಗಿದೆ. ನಮ್ಮ ಕರ್ನಾಟಕದಲ್ಲಿ ಈ ಥರ ಡೆವಲಪ್ಮೆಂಟ್ ಮಾಡಬೇಕು ಗುರು, ಏನಕ್ಕೆ ಮಾಡ್ತಾಯಿಲ್ಲ? ನಮ್ಮ ಚಿಕ್ಕಮಗಳೂರು ನೋಡ್ಬೋದು, ಬಟ್ ಬೇರೆ ಕಡೆ ಹೋದರೆ ಈ ಥರ ರೋಡ್ಗಳಿಲ್ಲ, ಎಲ್ಲ ಕಿತ್ತೋಗಿರೋ ರೋಡ್ಗಳು. ಇಲ್ಲೊಂದು ವಾಟರ್ ಕ್ರಾಸಿಂಗ್ ಇದೆ ನೋಡಿ, ಚೆನ್ನಾಗಿದೆ ನೋಡಿ. ಈ ಕಡೆ ಬಂದರೆ ಟ್ರಾವೆಲ್ ಮಾಡೋದಕ್ಕೆ ಹೆಂಗಿದೆ, ಬಟ್ ನಮ್ಮ ಕಡೆ ಬೇಜಾರಾಗ್ಬಿಡುತ್ತೆ. ಚಿಕ್ಕಮಗಳೂರು ಸ್ವಲ್ಪ ಡೆವಲಪ್ ಮಾಡಿದ್ದಾರೆ, ಸೊ ಅದೇ ಥರ ಎಲ್ಲ ಕಡೆ ಮಾಡಬೇಕು ನಮ್ಮ ಉತ್ತರ ಕನ್ನಡ ಸೈಡೆಲ್ಲ. ನಮ್ಮ ಇದರಲ್ಲಿ ಯಾವುದರಲ್ಲಿ ಸಂಸ್ಥೆಯಲ್ಲಿ ಟೀ ಎಸ್ಟೇಟ್ ನೋಡೋದು, ಹಾಗೆ ಕೆಳಗೂರಲ್ಲೂ ನೋಡ್ಬೋದು. ಸೊ ಈ ಕಡೆ ನೋಡಿದ್ರೆ ಬಂದರೆ ಸಾಕು, ಎಲ್ಲ ಟೀ ಎಸ್ಟೇಟೆ. ಸೊ ವಾಲ್ಪರೈ ಈಗ ಹಿಂಗೆ ಹೋಗಬೇಕು. ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಸೊ ಆ ಕಡೆ ಒಂದು ರೂಟ್ ಹೋಗುತ್ತೆ ಮೇಲೆ. ಗಾಡಿ ಕೂಡ ಮುಂದೆ ಮಾಡಿಫೈ ಚೆನ್ನಾಗಿದೆಯಲ್ಲ. ಇಲ್ಲೊಂದು ವಾಟರ್ ಫಾಲ್ಸ್ ಇದೆ ನೋಡಿ, ಕ್ರೇಜಿ. ಸ್ನೇಹಿತರೆ, ಏನಾಯ್ತು ಗೊತ್ತಾ, ಕರೆನ್ಸಿ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ರೀಚಾರ್ಜ್ ಮಾಡ್ಕೋತಾ ಇದ್ದೆ. ಸೊ ಬಿರ್ಲಾ ವಾಟರ್ ಫಾಲ್ಸ್ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಸೊ ಮುಂದೆ ಬಂದು ನೋಡಿದ್ರೆ ಆಲಿಯಾರ್ ಡ್ಯಾಮ್ ಇಲ್ಲೇ ಇದೆ. ಸೊ ಒಂದೇ ಒಂದರಲ್ಲಿ ಮಾತ್ರ ನೀರು ಬಿಟ್ಟಿದ್ದಾರೆ, ಒಂದೇ ಒಂದು ಟನ್ನದಲ್ಲಿ. ಸೊ ಒಂದು ಸ್ವಲ್ಪ ಚಾರ್ಜರ್ ಖಾಲಿಯಾಗಿತ್ತು ಕ್ಯಾಮ್ರಾದಲ್ಲಿ, ನಾನು ಆನ್ ಆಗಿದೆ ಅಂದ್ಕೊಂಡೆ, ಬಟ್ ಅಲ್ಲೆಲ್ಲ ರೆಕಾರ್ಡ್ ಆಗಿದೆ ಏನೋ ಗೊತ್ತಿಲ್ಲ, ಅದಕ್ಕೆ ಸೌಂಡ್ ಬರ್ತಾ ಇರಲಿಲ್ಲ. ಇಳಿಸ್ಬಿಟ್ಟು ನೋಡಿದ್ರೆ ಚಾರ್ಜ್ ಖಾಲಿಯಾಗಿತ್ತು. ಸೊ ಚಾರ್ಜ್ ಹಾಕ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ.
ನೋಡಿ ಆಲಿಯಾರ್ ಡ್ಯಾಮು ಇದು ಹಿಂಗಿದೆ. ಬೆಕ್ಕು ಬೇರೆ ಇದೆ ಅಲ್ಲಿ. ನಮಗಲ್ಲೊಂದು ಡ್ಯಾಮ್ ಕಾಣಿಸ್ತಲ್ಲ, ಸೊ ಅದೇ ಡ್ಯಾಮ್ ಇದು. ಏನಿದೆ ನೋಡಿ ಡ್ಯಾಮು, ಕ್ರೇಜಿ ಅಲ್ಲ. ಸೂಪರ್ ಅಲ್ವಾ ಸ್ನೇಹಿತರೆ? ಓ ಅದರಲ್ಲೂ ಬಿಟ್ಟಿಲ್ಲ. ಸೊ ನೀರು ಸ್ವಲ್ಪ ಸೈಡಿಂದ ಬರ್ತಾ ಇದೆ ಲೀಕಾಗಿ, ಏನು ಹೇಳಿ. ಸೊ ಬನ್ನಿ ಹೊರಡೋಣ, ಬಿಸಿಲು ಜಾಸ್ತಿ ಆಯಿತು. ಹಂಗಿಂದ ಹಿಂಗೆ ಹೋಗ್ತಾ ಇದೆ ನೋಡಿ ನೀರು. ಹಾಂ, ಇಲ್ಲೊಂದು ವಾಟರ್ ಕ್ರಾಸ್ ಬ್ರಿಡ್ಜ್ ಇದೆ, ಇದರಲ್ಲೂ ಚೆನ್ನಾಗಿ ಹೋಗ್ತಾ ಇದೆ ನೀರು.
ಮುಂದೆ ನೋಡ್ರಿ ಹೆಂಗಿದೆ ಬ್ಯೂಟಿ. ಈ ಸೀನ್ರಿನೂ ಸೂಪರಾಗಿದೆ. ವಾ, ಏನಿದೆ ಗುರು ಇದು. 7th Heaven ಅಂತ ಏನಕ್ಕಂತಾರೆ ವಾಲ್ಪಾರೈಗೆ ಅಂದ್ರೆ, ಇಲ್ಲಿ ಬಂದು ನೋಡಿ ಕಳ್ದು ಹೋಗ್ತೀರಾ ನಿಜವಾಗ್ಲೂ. ನಾನು ಯಾವ್ದಾದ್ರು ಬೇರೆ ಲೋಕಕ್ಕೆ ಬಂದ್ಬಿಟ್ನಾ ಅಂತ ಅನ್ನಿಸ್ತಾ ಇದೆ ಈ ರೂಟಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ. ಕ್ರೇಜಿ ಮಾತ್ರ. ಬೆಟ್ಟ, ಬೆಟ್ಟದ ಮಧ್ಯ ಈ ರಿವರು, ಸ್ವರ್ಗ. ಇಲ್ಲೊಂದು ವಾಟರ್ ಕ್ರಾಸಿಂಗ್ ಬ್ರಿಡ್ಜ್ ಇದೆ, ನೀರೇನು ಹೋಗ್ತಲ್ಲ ಅಷ್ಟೆ. ಇಲ್ಲಿ ಫೋಟೋ ತೆಗಿದೇನೆ ಹೋಗ್ಬಿಟ್ರೆ ಏನು ಹೇಳಿ, ನಾವು ಬಂದಿದ್ದೇವೆ ಅಷ್ಟೆ. ಇಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ ನೋಡಿ, ಕ್ರೇಜಿ ಇದೆಯಲ್ಲ ಮಾತ್ರ ವಿವೋ. ನೋಡಿ ಇಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ, ಇಲ್ಲೇ ಅವರೇ ಅನಿಸುತ್ತೆ ಇವರೆಲ್ಲ. ಕ್ರೇಜಿ. ಇವಾಗ ರಿವರ್ ನೋಡಿಕೊಂಡು ಏನಿದೆ ಅಲ್ಲ ರಿವರ್ ಮಾತ್ರ ಫೋಟೋ ತಕ್ಕೊಂಡು ಹೊರಡ್ತಾ ಇದ್ದೀನಿ. ಏನು ಹೇಳಿ ಬ್ಯೂಟಿ ಮಾತ್ರ ವಾಲ್ಪರಾಯಿ. ಈ ಕಡೆಯಿಂದ ನೀರು ಬಂದಿಲ್ಲ.
ದೀಪಾವಳಿಗೆಲ್ಲ ಪಟಾಕಿ ಸಿಡಿಸ್ತವ್ರೆ. ಈ ಕಡೆ ಒಂದೇನಂದ್ರೆ ಅನಿಮಲ್ಸ್ಗಳಿಗೆ ತೊಂದರೆ ಆಗುತ್ತೆ ಇವ್ರು ಪಟಾಕಿ ಸಿಡಿಸೋದ್ರಿಂದ. ನೋಡಿ ಸ್ನೇಹಿತರೆ, ಒಳ್ಳೆ ಇವಾಗ ಹೊರಟೆ. Bye bro. ಏನು ಹೇಳಿ, ಸ್ವರ್ಗ ಮಾತ್ರ. ಇವಾಗ ತಣ್ಣನೆ ಗಾಳಿ ಹೊಡಿತೈತೆ. ಬಿಸಿಲು ಸ್ವಲ್ಪ ಕಮ್ಮಿ ಆಗ್ಬೇಕಿಲ್ಲ ಅಂದರೆ ಹೆವಿ ಸೆಕೆ ಹೊಡಿತೈತೆ ಗುರು. ರೈಡಿಂಗ್ಗೆ ಹಾಕೊಂಡಿರೋದಕ್ಕೂ ಅದಕ್ಕೂ. ಎಲ್ಲ ಸ್ಕೂಲ್ಗೆ ಹೋಗೋದಕ್ಕೆ ನಿಂತಿದ್ದಾರೆ ನೋಡಿ, ರಜಾ ಕೊಟ್ಟಿಲ್ಲ ಅಂತ ಇಲ್ಲಿರೋರ್ಗೆ. ಇರೋರು ಪುಣ್ಯ ಮಾಡಿರ್ಬೇಕು, ಪುಣ್ಯ ಮಾಡಿರೋರೇ ಗುರು ಎಲ್ಲ. ಇಂಥ ನೇಚರ್ ಮಧ್ಯೆ ಜೀವನ ಮಾಡೋದಕ್ಕೆ ಕೇಳ್ಕೊಂಬಂದಿರಬೇಕು. ನೋಡಿ ಹೆಂಗಿದೆ ನೇಚರ್, ನೋಡಿ ಹೆಂಗಿದೆ, ಸ್ವರ್ಗನೇ ಗುರು ನಿಜವಾಗ್ಲೂ. ಸೊ ಒಂದ್ಸರಿ ಎಲ್ಲ ಬಂದು ವಿಸಿಟ್ ಕೊಡಿ. ಯಾರ್ಯಾರು ವೀಡಿಯೋ ನೋಡ್ತಿರೋ, ಸಬ್ಸ್ಕ್ರೈಬರ್ ಆಗಿದ್ದೀರೋ, ಸಬ್ಸ್ಕ್ರೈಬ್ ಆಗದೆ ಇಲ್ದವರು ನೋಡಿದ್ರೆ ವೀಡಿಯೋನ ತಪ್ಪದೆ ಬಂದು ಇಲ್ಲಿ ವಿಸಿಟ್ ಕೊಡಿ. ಓ ಸ್ವರ್ಗ ಗುರು ನಿಜವಾಗ್ಲೂ. ಈ ಥರ ನಾನು ನೋಡೇ ಇರಲಿಲ್ಲ ಲೈಫಲ್ಲೂ, ಹಂಗಿದೆ ನೇಚರು. ಅದರಲ್ಲೂ ಸೋಲೋ ಬಂದಿದ್ದೀನಿ ಮಾತ್ರ, ಏನು ಹೇಳಿ, ಬೆಂಕಿ ಮಾತ್ರ. ಯಜಮಾನ್ರು ಯಾರೋ ಫುಲ್ಲು ಕುಡ್ದು ಮಲ್ಕೊಬಿಟ್ಟವ್ರೆ, ಏನು ಮಾತಾಡೋದಕ್ಕೆ ಆಗ್ತಿಲ್ಲ, ಹಂಗಿದೆ ನೇಚರು. ಈ ನೇಚರ್ ಮಧ್ಯೆ ಸಾಂಗ್ ಹಾಕೊಂಡು ಜಾಲಿಯಾಗಿ ರೈಡ್ ಮಾಡ್ತಾಯಿದ್ರೆ ಏನು ಹೇಳಿ, ಎಲ್ಲಿ ನೋಡಿದ್ರು ಬೇಜಾರೇ ಆಗಲ್ಲ ನಿಮಗೆ, ಹಂಗಿದೆ ವ್ಯೂ ಮಾತ್ರ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಗೋಣ ಅನಿಸುತ್ತೆ, ಬಟ್ ಟೈಮ್ನ ಅಭಾವ ಕಮ್ಮಿ ಇದೆ. ಇಲ್ಲೇ ಟೈಮ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲೇ 11 ಗಂಟೆ ಆಯಿತು. ನಾನು ಇನ್ನೂ ಒಂದು ವ್ಯೂ ಪಾಯಿಂಟು ಇದು ಒಂದು ಸ್ಪಾಟು ನೋಡಲಿಲ್ಲ. ನೋಡಿ ಒಳ್ಳೆ ವ್ಯೂ ಓಪನ್ ಆಯಿತು, ಏನು ಹೇಳಿ ಕ್ರೇಜಿ. ಹೆಂಗಿದೆ ನೋಡಿ ವ್ಯೂ, ಸೂಪರ್ ಅಲ್ಲ. ನದಿ ಹೋಗಿದೆಯಲ್ಲ ಅದೇ ಇಲ್ಲಿ ಮೈನ್ ಅಟ್ರಾಕ್ಷನು. ಬಸ್ ಸ್ಟ್ಯಾಂಡ್ ನೋಡಿ ಹೆಂಗಿದೆ.
ಇಲ್ಲಿ ನೋಡಿ ಓಪನ್ ಆಯಿತು ಡ್ಯಾಮ್ ವ್ಯೂ. ನನ್ನ ಫ್ರೆಂಡ್ ಒಬ್ಬ ಬರಲ್ಲ ಅಂತ ಹೇಳ್ದ, ಈ ವಿಡಿಯೋಗಳೆಲ್ಲ ನೋಡಿಬಿಟ್ರೆ ಬೇಜಾರೇ ಮಾಡ್ಕೊತಾನೆ ನಾ, ಹಂಗಿದೆ. ಮುನ್ನಾರ್ಗಿನ್ನ ಚೆನ್ನಾಗೈತೆ ಗುರು ಹೇಳ್ಬೇಕು ಅಂದರೆ. ಮುನ್ನಾರೇ ಒಂಥರ ಆದರೆ ಮುನ್ನಾರ್ಗಿನ್ನ ಇದು ಕ್ರೇಜಿ. ಆ ಬ್ಯೂಟಿ ಗುರು. ನಿಜವಾಗ್ಲೂ ರೈಡಿಂಗ್ ಗೇರ್ ಹಾಕೊಂಡು ರೈಡ್ ಮಾಡೋಕ್ಕಾಗ್ತಿಲ್ಲ, ಹೆವಿ ಸೆಕೆ ಹೊಡಿತೈತೆ. ಬಿಚ್ಚಿಟ್ಬಿಟ್ಟು ರೈಡ್ ಮಾಡ್ಬೇಕು ಇವಾಗ, ಇಲ್ಲಾಂದ್ರೆ ಆಗಲ್ಲ. ಇವಾಗ ನೋಡಿ ಹೆಂಗಿದೆ ಬ್ಯೂಟಿ ಎಲ್ಲ. ಒಂದು ಫೋಟೋ ತಕ್ಕೊಳ್ಳೋಣ. ಏನಿದೆ ನೋಡ್ಗುರು, ಹಿಲ್ಸು ಫುಲ್ಲು ಮುಚ್ಕೊಬಿಟ್ಟಿದೆ. ಪಕ್ಕಾ 7th Heaven ಗುರು VALPARAI. ನಿಜವಾಗ್ಲೂ ನಾನು ಹಿಂಗೆ ಇರುತ್ತೆ ಅಂದ್ಕೊಂಡೇ ಇರಲಿಲ್ಲ. ಯಪ್ಪ ಏನಿದೆ ಗುರು, ಅಯ್ಯೋ ವರ್ಣನೆ ಮಾಡೋಕ್ಕಾಗಲ್ಲ ನಿಜವಾಗ್ಲೂ ನೇಚರ್ನ. ಏನಾದರೂ ಕಾಣಿಸ್ತಾ ಇದೆಯಾ? ನಿಂತ್ಕೊಂಡು ನೋಡ್ತಾವ್ರಲ್ಲ, ಏನಿದೆ ನೋಡಿ ರೋಡು. ನಿಜವಾಗ್ಲೂ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾವ್ರೆ ಬ್ರೋ. ನೋಡಿ ಈ ಥರ ಸೋಲೋ ರೈಡ್ಗಳು ಬಂದರೆ ವ್ಯೂಗಳು ನೋಡಿಕೊಂಡು ಹೆಂಗೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮುಂದೆ ನೋಡಿ ವ್ಯೂ ಹೆಂಗಿದೆ, ಬ್ಯೂಟಿ. ಪ್ರಕೃತಿ ಜೊತೆಗೆ ನಮ್ಮ ಫೀಲಿಂಗ್ಸ್ ಎಲ್ಲ ಹಂಚ್ಕೊಂಡು ಆರಾಮಾಗಿ ರೈಡ್ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಯಾವ ಪ್ರಾಬ್ಲಮ್ಗಳು ಮೈಂಡಿಗೆ ಬರೋಲ್ಲ ಇಲ್ಲಿಗೆ ಬಂದ್ಬಿಟ್ರೆ. ಏನಿದೆ ಗುರು ಇದು, ಯಪ್ಪ. ಸೊ ಅವೆಲ್ಲ ಹಿಲ್ ಸ್ಟೇಷನ್ನು.